ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಮುಖ ಸುದ್ದಿಗೆ ಸ್ವಾಗತ. ನಗುವಿನ ಮೂಲಕ ಜಾಮೀನು ಸಿಗುವ ಸೂಚನೆ ಕೊಟ್ಟ ದರ್ಶನ್. ನಿಜವಾಗ್ಲೂ ಸಿದ್ದರಾಮಯ್ಯನವರು ಸಿಎಂ ಸೀಟ್ನಿಂದ ಇಳಿಯುತ್ತಾರಾ ಎಂಬ ಗೊಂದಲದಲ್ಲಿ ರಾಜ್ಯ ರಾಜಕೀಯಗಳ ಗೊಂದಲ. ದರ್ಶನ್ ತೂಗುದೀಪ್ ರಿಲೀಸ್, ಪೊರ್ಕಿಗೆ ಮೀಡಿಯಾಗಳದ್ದೇ ಭಯ. ಆದರೂ ಯಾವುದಕ್ಕೂ ಎದೆಗುಂದದೆ ದೃಢವಾಗಿ ನಿಂತ ಡಿ ಬಾಸ್. ನಿಜವಾಗಲೂ ಡಿ ಬಾಸ್ ಕೊಲೆ ಮಾಡಿದ್ದಾರಾ ಎಂಬ ಶಂಕೆ ವಕೀಲರಲ್ಲಿ ಮೂಡಿದೆ ಎಂಬ ಮೂಲಗಳು ತಿಳಿದು ಬಂದಿದೆ. ಯಾವುದಕ್ಕೂ ಜಗ್ಗದ ಸಿದ್ದರಾಮಯ್ಯ. ಇನ್ನು ಹಲವು ಪ್ರಮುಖ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಪೂರ್ಣ ಮಾಹಿತಿಗಾಗಿ ವೀಕ್ಷಿಸಿ. ಡಿ ಬಾಸ್ ರಿಲೀಸ್ಗಾಗಿ ಕಾದು ಕುಳಿತ ಅಭಿಮಾನಿಗಳು. ಡಿ ಬಾಸ್ ಆಗಮನಕ್ಕೆ ಹೆಲಿಕಾಪ್ಟರ್ನ ಸಿದ್ಧತೆ. ಏಕೆ ತಲೆ ಮೇಲೆ ಕೈ ಹೊತ್ತು ಕೂತ ಸಿದ್ದರಾಮಯ್ಯನವರು? ಯಾವುದಕ್ಕೂ ಹೆದರುವುದಿಲ್ಲ ಎಂಬ ವಾಗ್ವಾದವನ್ನು ಮಾಡ್ತಾ ಇದ್ದ ಸಿದ್ದರಾಮಯ್ಯನವರಿಗೆ ಈಗ ಸಂಕಟ ಶುರುವಾಗಿದೆ. ಆದರೂ ಯಾವ ಸಂಕಟಕ್ಕೆ ಹೆದರದೆ ಇದ್ದ ನಿಂತ ಸಿದ್ದರಾಮಯ್ಯ. ಹೊಸ ರೂಪದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಹಸ್ ಸೀಸನ್ ಹನ್ನೊಂದರ ಈ ಗುಟ್ಟು ಏನು? ಏನಿ ಸ್ವರ್ಗ ನರಕ ಎಂಬ ಕ್ಯಾಪ್ಷನ್ ಈ ಬಿಗ್ ಬಾಸ್ನಲ್ಲಿ ಹೊಸದು ಏನಿದೆ? ಯಾವ ರೂಪದಲ್ಲಿ ಇದು ಬರ್ತಾ ಇದೆ? ಸುದೀಪ್ ಅವರು ಯಾವ ರೂಪದಲ್ಲಿ ಬರ್ತಾರೆ ಅಂತ ನೋಡೋಣ. ಪ್ರಮುಖ ಸುದ್ದಿಗೆ ವೀಕ್ಷಿಸಿ ನಮ್ಮ ಚಾನೆಲ್ನ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ರಹಸ್ಯವೇನು? ಯಾವ ಯಾವ ಸ್ಪರ್ಧಿಗಳು ಹೇಗೆ ಹೇಗೆ ಆಟ ಆಡ್ತಾರೆ? ಈ ಏನಿದು ಹೊಸ ಕಾನ್ಸೆಪ್ಟ್, ಹೊಸ ರೂಪದಲ್ಲಿ ಸ್ವರ್ಗ ನರಕನ ಕಾನ್ಸೆಪ್ಟು ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆಯಾ? ವೀಕ್ಷಿಸಿ ನಮ್ಮ ಕಲರ್ಸ್ ಟಿವಿಯಲ್ಲಿ ಪ್ರತಿದಿನ ಬರ್ತಾ ಇದೆ ರಾತ್ರಿ ಒಂಬತ್ತು ಮೂವತ್ತೈದು.